ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರೀನಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದ್ದಾರೆ. ಮೇಡಮ್, ಯಾರಾದರೂ ಯಾರನ್ನಾದರೂ ಸಾಯಿಸಿದ್ರೆ ಅದು ಹಿಂದಿನ ಜನ್ಮದಲ್ಲಿ ಅವರು ಸಾಯಿಸಿದ್ದವರನ್ನು ಅದೇ ರೀತಿ ಸಾಯಿಸ್ತಾರಂತೆ, ಹೌದಾ? ಹಿಂದಿನ ಜನ್ಮದ ಲೆಕ್ಕಾಚಾರ ಇರುತ್ತಂತೆ, ಹೌದಾ? ಆದರೆ ಇದೇ ಮೊದಲನೇ ಜನ್ಮ ಆಗಿದ್ದರೆ ನೆಕ್ಸ್ಟ್ ಜನ್ಮದಲ್ಲಿ ಸಾಯಿಸಿದೋರ್ನ ಸತ್ತಿರೋರ್ನ ಸಾಯಿಸ್ತಾರ? ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ. ನಿಮಗೆ ಗೊಂದಲ ಅನಿಸುತ್ತೆ. ಇಲ್ಲಿ ಪೂರ್ವ ಜನ್ಮದಲ್ಲಿ ಯಾರನ್ನಾದರೂ ಸಾಯಿಸಿದ್ರೆ ಈ ಜನ್ಮದಲ್ಲಿ ಅವರು ಅದೇ ರೀತಿಯಾಗಿ ಅವರನ್ನು ಸಾಯಿಸ್ತಾರೆ ಅಂತೆ, ಹೌದಾ ಅಂತ ಕೇಳಿರ್ತಿರೋದು. ಅದ್ರ ಜೊತೆಗೆ ಇದೇ ಜನ್ಮದಲ್ಲಿ ಏನಾದರೂ ಅವರು ಮೊದಲನೇ ಜನ್ಮ ಪಡೆದಿದ್ರೆ, ಈ ಮೊದಲನೇ ಜನ್ಮದಲ್ಲಿ ಏನಾದರೂ ಅವರು ಹೊಸದಾಗಿ ಕರ್ಮಫಲ ಲೆಕ್ಕಾಚಾರ ಮಾಡ್ಕೊಂಡಿದ್ರೆ ಮುಂದಿನ ಜನ್ಮದಲ್ಲಿ ಅದೇ ರೀತಿಯಾಗಿ ಅವರನ್ನು ಸಾಯಿಸ್ತಾರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಇವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ವಿಡಿಯೋದ ವಿಚಾರವನ್ನು ತಿಳ್ತಕ್ಕಂಥದ್ದು ಕರ್ಮಫಲ ಹೇಗೆ ಮರಳಿ ಬರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಹಳೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಜ್ಞಾನವರ್ಧಕ ಇದೆ. ಈ ಚಾನಲ್ನಲ್ಲಿ ಮೂರು ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಲಭ್ಯ ಇದೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಹಸ್ತಪರಿಶೀಲನೆ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಸಮಸ್ಯೆಗಳು, ರಹಸ್ಯಮಯ ಸಮಸ್ಯೆಗಳು, ಗೋಚರ ಅಗೋಚರದ ಸಮಸ್ಯೆಗಳು ಏನಿರ್ತವಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಲಭ್ಯ ಇದೆ. ಆತ್ಮದ ಸಮಸ್ಯೆ ಯಾರಿಗಿದೆ ಅವರು ಈ ಒಂದು ಪೌಡರು ಆಯಿಲು ಬಳಸ್ಬೋದು. ಹಾಗೆ ಮನೆಯಲ್ಲೂ ಕೂಡ ಧೂಪದ ಪೌಡ್ರು ಹಾಕ್ಬೋದು. ಹಾಗೆ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಆಸಕ್ತರು ಇದೇ ನಂಬರ್ಗೆ, ಈಗ ಹೇಳ್ದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಪ್ರಯೋಜನ ಪಡಿಬೋದು. ಆರ್ಥಿಕ ಸಮಸ್ಯೆಗಳೇನಾಗ್ತಾ ಇದೆ ಅದನ್ನು ನಿವಾರಣೆ ಮಾಡ್ಕೋಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರು ಯಾವ ರೀತಿಯಾದಂತಹ ಕರ್ಮವನ್ನು ಮಾಡ್ತಾರೆ ಅದೇ ರೀತಿಯಾದಂಥ ಕರ್ಮಫಲ ಎಂಬತಕ್ಕಂಥದ್ದು ನಿರ್ಮಾಣ ಆಗತ್ತೆ. ಆದಾಗ್ಯೂ ಕೂಡ ಗಮನಿಸಿ, ಜೀವ ಜೀವಗಳು ಎಂಬತಕ್ಕಂಥದ್ದೇನಿದೆ ಈ ಭೂಮಿ ಮೇಲೆ ಈಗಿರ್ತಕ್ಕಂಥವರನ್ನು ನೋಡಿ ಯಾರೂ ಕೂಡ ಏಕಸಮಾನವಾಗಿ ಕನಿಷ್ಠ ಒಂದು ನೂರು ಜನರಾಗಲಿ, ಈಗ ನಾವು ಕೋಟಿ ಕೋಟಿ ಜನಸಂಖ್ಯೆ ಇದ್ದೇವೆ, ಭೂಮಿ ಮೇಲೆ ಒಂದು ಎಂಟುನೂರಕ್ಕೂ ಮಿಗಿಲಾಗಿ ಜನಸಂಖ್ಯೆ ಇದ್ದೇವೆ. ಯಾರಾದರೂ ಎಂಟು ನೂರು ಜನಸಂಖ್ಯೆಯಲ್ಲಿ ನೂರು ಜನರು ಒಂದೇ ರೀತಿಯಾದಂತಹ ಕರ್ಮ ಫಲವನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ಆಹಾರದಲ್ಲಿ ವ್ಯತ್ಯಾಸ ಇಲ್ಲ, ವಿಚಾರ ಮಾಡ್ತಕ್ಕಂಥದ್ರಲ್ಲಿ ವ್ಯತ್ಯಾಸ ಇಲ್ಲ, ಜೀವನ ಶೈಲಿಯನ್ನು ಮಾಡ್ತಕ್ಕಂಥದ್ರಲ್ಲಿ ವ್ಯತ್ಯಾಸ ಇಲ್ಲ. ಯಾವುದೇ ಕಾರ್ಯಗಳೇನು ಮಾಡ್ತಾ ಇದ್ದಾರೆ ಅದರಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಅಥವಾ ಒಂದು ರೀತಿಯಾಗಿ ಡಿಫ್ರೆನ್ಸ್, ವಿವಿಧತೆ ಇಲ್ಲ. ಇದ್ರ ಬಗ್ಗೆ ತೋರಿಸಿ ಒಂದು ನೂರು ಜನ ಯಾರಾದರೂ, ಯಾರೂ ಕೂಡ ಆ ರೀತಿಯಾಗಿ ಇಲ್ಲ. ಆಲೋಚನೆಗಳು ಬೇರೆ, ದೇಹದ ಸ್ಥಿತಿ ಬೇರೆ, ಆರೋಗ್ಯ ಸ್ಥಿತಿ ಬೇರೆ, ಮನಸ್ಥಿತಿ ಬೇರೆ, ಜೀವನ ಸ್ಥಿತಿ ಬೇರೆ, ಆಯಸ್ಸಿನ ಸ್ಥಿತಿ ಬೇರೆ. ಈ ರೀತಿಯಾಗಿ ಹಲವು ಯೋಗಗಳು, ಕಾರ್ಯಗಳು, ಕರ್ಮಗಳಿದ್ದಾವೆ. ಏಕಸಮಾನವಾಗಿ ಕೂಡ ಯಾರೂ ಇಲ್ಲ. ಹಾಗಿದ ಮೇಲೆ ಯಾವುದೇ ಜನ್ಮದಲ್ಲಿ ಕರ್ಮಫಲ ಎಂಬತಕ್ಕಂಥದ್ದು ನಿರ್ಮಾಣವಾದರೆ ಅದರ ತಿರುವಳಿಗೆ ಒಬ್ಬರು ಯಾವುದೋ ಒಂದು ಡಾಕ್ಟ್ರು ವಿಭಾಗದಲ್ಲಿ ಹೋಗ್ತಾರೆ, ಮತ್ತೊಬ್ಬರು ಲಾಯರ್ ವಿಭಾಗದಲ್ಲಿ ಹೋಗ್ತಾರೆ, ಮತ್ತೊಬ್ಬರು ಕ್ರೀಡಾ ವಿಭಾಗದಲ್ಲಿ ಹೋಗ್ತಾರೆ. ಮೂರು ಜನರು ಕೂಡ ಸ್ನೇಹಿತರೆ. ಈಗ ಮೂರು ಜನರ ಜೀವನದಲ್ಲಿ ಸಂಬಂಧಪಟ್ಟಂತೆ ಬಾಲ್ಯದಲ್ಲಿ ಒಂದು ತಪ್ಪುಗಳಾಗಿರ್ತಾರೆ ಅಥವಾ ಯೌವನದಲ್ಲಿ ಒಂದು ತಪ್ಪಾಗಿರ್ತಾರೆ, ನಂತರದಲ್ಲಿ ಒಂದು ಮೇಜರ್ ಸ್ಥಿತಿಗೆ ಬಂದ್ಬಿಡ್ತಾರೆ. ಮೂರು ಜನರು ಮೂರು ದಿಕ್ಕಿಗೆ ಹೋಗ್ತಾರೆ. ಅಂದರೆ ಮೂರು ಮೂರು ಯಾವ ಜಾಬ್ಗಳು ಸಿಕ್ಬಿಡ್ತಾವೆ, ಅವರು ಮೂರು ದಿಕ್ಕಿಗೆ ಹೋಗ್ಬಿಡ್ತಾರೆ. ಈಗ ಅವರು ಚಿಕ್ಕದ್ರಲ್ಲಿ ಅಥವಾ ಯೌವನದಲ್ಲಿ ಈ ಮೂರು ಜನ ಸೇರ್ಕೊಂಡು ಮಾಡಿರ್ತಕ್ಕಂಥ ತಪ್ಪೇನಿರ್ತೈತಿ, ಯಾರಿಗಾದರೂ ಒಬ್ರಿಗೆ ಹೊಡೆದು ಬಿಟ್ಟಿರ್ತಾರೆ ಹುಡುಗರು ಅಂತಂತ ಇಟ್ಕೊಳ್ಳಿ, ಉದಾಹರಣೆ ಸುಮ್ಮನೆ ಹೇಳ್ತಾರೆ. ಅವ್ರು ಮೂರು ಜನ ನೋಡಿದ್ರೆ ಇವ್ರು ಮೂರು ಜನನೂ ಕೂಡ ಒಂದೇ ಕಡೆ ಸೇರಬೇಕು, ಅವ್ನು ಬಂದು ಇವ್ರು ಮೂರು ಜನ ಕೊಡಿಯಕ್ಕೆ ಅಲ್ವಾ ಮುಂದಿನ ಜನ್ಮದಲ್ಲಿ. ಇವ್ರೇನು ಮಾಡಿದ್ರು, ಒಬ್ಬರು ಡಾಕ್ಟ್ರ್ ಆದರು, ಮತ್ತಿನ್ನೊಬ್ರು ಯಾರ್ಯಾರನ್ನ ಹೇಳಿದ್ನಲ್ಲ ಅವರಿಬ್ಬರು ಯಾವ್ಯಾವುದೋ ದಿಕ್ಕಿಗೆ ಹೋದ್ರು ಕರ್ಮಫಲ. ಅಲ್ಲಿ ಮತ್ತೆ ಹತ್ತೊಂದು ಜ ಹತ್ತು ಜನ ಜೊತೆ, ಮತ್ತೊಂದು ನೂರು ಜನದ ಜೊತೆ, ಮತ್ತೊಂದು ಸಂಸಾರದ ಜೊತೆ, ಮತ್ತೊಂದು ಕುಟುಂಬದ ಜೊತೆ, ಈ ರೀತಿಯಾಗಿ ಕರ್ಮಗಳು ಹೆಣ್ಕೊಂಡ್ವು ಹೆಣ್ಕೊಂಡು ಹೆಣ್ಕೊಂಡು. ಈಗ ಆ ಮನುಷ್ಯನಿಗೆ ನೀವು ಹೊಡಿಬೇಕು, ಯಾರು ಹೊಡ್ಸ್ಕೊಂಡಿದ್ರು ಅವ್ರು ಹೊಡಿಬೇಕು ಮುಂದಿನ ಜನ್ಮದಲ್ಲಿ. ಆ ಮನುಷ್ಯ ಹೇಗೆ ಸಿಗ್ತಾನೆ? ನಿಮಗಿಂತ ಅಧಿಕವಾಗಿ ಇನ್ನೊಬ್ಬರ ಜೊತೆ ಕರ್ಮಫಲ ನಿರ್ಮಾಣ ಮಾಡ್ಕೊಬಿಟ್ಟಿರ್ತಾರೆ. ಇನ್ನೊಬ್ಬರ ಜೊತೆಗೆ ಸ್ನೇಹ, ಇನ್ನೊಬ್ಬರ ಜೊತೆ ವಂಚನೆ, ಮೋಸ ಅಥವಾ ಒಳ್ಳೆಯದು ಏನೇನೋ ನಿರ್ಮಾಣ ಮಾಡ್ಕೊಬಿಟ್ಟಿರ್ತಾರೆ. ಅದು ಅವಧಿ ಹೆಚ್ಚಿರುತ್ತೆ. ಈಗ ಅವ್ರು ನಿಮಗೆ ಸಿಕ್ಕೋದು ಹೇಗೆ? ಈಗ ಅವ್ರದ್ದು ಲೆಕ್ಕಾಚಾರ ಆಗ್ಬೇಕು. ಈಗ ನೀವು ಕೂಡ ಮನುಷ್ಯರು, ಅವರು ಕೂಡ ಮನುಷ್ಯರೇ ಅಲ್ವೇ? ಆ ಮನುಷ್ಯರು ಅಂದಮೇಲೆ ಅವ್ರದ್ದು ಕರ್ಮಫಲ ಲೆಕ್ಕಾಚಾರ ಬೇಕು, ನಿಮ್ಮದು ಕರ್ಮಫಲ ಲೆಕ್ಕಾಚಾರ ಆಗಬೇಕು. ಈ ಸಂದರ್ಭದಲ್ಲಿ ಎಷ್ಟೆಷ್ಟು ಆತ್ಮಗಳು ಪ್ರಯಾಣವನ್ನು ಏನು ಮಾಡ್ತಾವೆ, ಆ ಸಂದರ್ಭದಲ್ಲಿ ಎಲ್ಲರೂ ಎಲ್ಲರ ಕೈಗೆ ಲೆಕ್ಕಾಚಾರಕ್ಕೆ ಸಿಗೋದಿಲ್ಲ. ಅದಕ್ಕೆ ಕರ್ಮಗಳನ್ನು ನಿರ್ಮಾಣ ಮಾಡ್ಕೊಳ್ಳೋದಿದೆಯಲ್ಲ, ವಿಷ ಕುಡಿದು ಕೂಡ ಮನುಷ್ಯ ಜೀರ್ಣಿಸ್ಕೋತಾನೆ, ವಿಷ ಕುಡಿದು ಕೂಡ ಬಚಾವಾಗ್ತಾನೆ. ಆದರೆ ಅಶುದ್ಧ ಕರ್ಮ ಮಾಡಿ ಬಚಾವಾಗ್ಲಿಕ್ಕಾಗೋದಿಲ್ಲ. ಏಕೆಂದರೆ ಇಲ್ಲಿವರೆಗೂ ಕೂಡ ಎಷ್ಟೆಷ್ಟು ಜೀವಗಳು ಕಾಯ್ತಾ ಇದ್ದಾವೆ. ಒಂದು ನವಜೋಡಿ ಮದುವೆ ಆಗುತ್ತೆ ಅಂದರೆ ಅಲ್ಲಿ ಸಾವಿರಾರು ಆತ್ಮಗಳು ಪೈಪೋಟಿ ಇರ್ತಾ ಅಲ್ಲಿ ಹುಟ್ಲಿಕ್ಕೆ. ಅಯ್ಯೋ, ಕರ್ಮಫಲ ಲೆಕ್ಕಾಚಾರ ಇರೋದಿಲ್ವಾ? ಆ ರೀತಿಯಾಗಿ ಏನಾದ್ರು ಇರುತ್ತೆ ಅಂತ ಲೆಕ್ಕಾಚಾರಗಳಿರ್ತಾವೆ, ಅಲ್ಲಿ ಹುಟ್ಟತಕ್ಕಂಥ ಅವಕಾಶಗಳಿರ್ತಾವೆ. ಬೇಕಾದಷ್ಟು ಆತ್ಮಗಳು ಶ್ರಮ ಪಡ್ತಿರ್ತಕ್ಕಂಥದ್ದಿರುತ್ತೆ. ಇದನ್ನು ಅವಲೋಕನವನ್ನು ಮಾಡಿದವರು, ಇದನ್ನು ನೋಡಿದವರು, ಇದ್ರ ಬಗ್ಗೆ ತಿಳಿದಿರೋರು ಸನ್ಯಾಸಿಯಾಗಿ ಹೋಗ್ತಾರೆ. ಸನ್ಯಾಸಿಯಾಗಿ ಹೋಗಿದ್ದಾರೆ. ಮನೆ ಬೇಡ, ಮಠ ಬೇಡ, ಮದುವೆ ಬೇಡ, ಜೀವನ ಬೇಡ, ಆಚಾರ ಬೇಡ, ವಿಚಾರ ಬೇಡ, ಅಧಿಕಾರ ಬೇಡ, ಸ್ವರ್ಗ ಬೇಡ, ನರಕ ಬೇಡ, ನಮಗೇನೋ ಬೇಡ, ನಮ್ಮನ್ನು ಬಿಟ್ಬಿಡಿ ಸಾಕು, ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ ಅಂತ ಹೋಗ್ಬಿಟ್ಟಿರ್ತಾರೆ. ಎಲ್ಲವನ್ನು ಕೂಡ ತ್ಯಜಿಸೋದು, ಮನೆ, ಮಠ, ಜಮೀನು, ಆಸ್ತಿ ಪಾಸ್ತಿ.
ಏಕೆಂದರೆ ಕರ್ಮ ಶುದ್ಧ ಆದರೆ ಅದರಷ್ಟು ಘನಘೋರ ಮತ್ತೊಂದು ಯಾವುದಿಲ್ಲ. ವೇಟಿಂಗ್ ಲೀಸ್ಟ್, ಒಂದು ಸರ್ಕಾರದ ಒಂದು ಯೋಜನೆ ಬಂತು ಅಂತ ತಿಳ್ಕೊಳ್ಳಿ, ಆ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಸಾವಿರಾರು ಜನ ಕ್ಯೂನಲ್ಲಿ ನಿಂತಿದ್ರು. ಈಗ ಯಾವುದೋ ಒಂದು ಕರೋನಾ ಬಂತು, ಈ ಡ್ರಾಪ್ ಹಾಕ್ಸ್ಕೋಬೇಕು ಅಂತಂದರು, ಒಂದು ಲಸಿಕೆ ಹಾಕಿಸ್ಕೋಬೇಕು ಅಂದರು, ಅದಕ್ಕೆಲ್ಲ ನೀವು ಕ್ಯೂನಲ್ಲಿ ನಿಂತ್ಕೊಳ್ರಿ. ಒಬ್ಬನಿಗೆ ತಲೆ ತಿರುಗಿ ಬಿದ್ದೋಗ್ಬೋದು, ಇನ್ನೊಬ್ರಿಗೆ ವಾಂತಿ ಬರ್ಬೋದು, ಇನ್ನೊಬ್ರಿಗೆ ಸುಸ್ತಾಗಿ ಸಾಯ್ಬೋದು. ಆದರೆ ಕ್ಯೂ ಕಾಯ್ತಕ್ಕಂಥದ್ದು ಎಷ್ಟು ಕಷ್ಟದಾಯಕ ಅಲ್ವಾ? ಒಂದು ಲಸಿಕೆ ಹಾಕಿಸ್ಕೊಳ್ಳಿಕ್ಕೂ ಕೂಡ ಅಷ್ಟು ಕಷ್ಟ ನಿಮ್ಗನ್ನಿಸ್ಬೇಕಾದ್ರೆ ಇಂಥವ್ರದ್ದೆಲ್ಲ ವ್ಯವಹರಣೆಗಳು, ಆಚರಣೆಗಳು, ಕರ್ಮಫಲಗಳು, ಕರ್ಮಬಂಧನಗಳು ಯಾರ್ಯಾರ ಜೊತೆಗೂ ನಿರ್ಮಾಣ ಆಗಿರುತ್ತೆ. ನಿಮ್ಗೇನು ಕರ್ಮಫಲದ ನಿರ್ಮಾಣ ಆಗಿದ್ದು ನೀವು ಓಡಿಸ್ಕೊಂಡಿದ್ರೆ ಅವ್ನು ನನಗೆ ಹೊಡೆದ, ಅವ್ನಿಗೆ ಇಂದಲ್ಲ ನಾಳೆ ಅವನಿಗೆ ಏಟು ಕೊಡಲೇಬೇಕು, ನಾನು ಇಂದಲ್ಲ ನಾಳೆ ಅವನಿಗೆ ಏಟು ಬೀಳಲೇಬೇಕು. ಅವ್ನು ಸಿಕ್ಕೋದಿಲ್ಲ, ಅವ್ನು ಬೇರೆ ಕಡೆಗೆ ಓಡೋಗ್ಬಿಟ್ಟಾನೆ, ಬೇರೆ ಕಡೆಗೆ ಜಾಬಿಗೆ ಹೋಗ್ಬಿಟ್ಟಾನೆ, ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟ, ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಹೋಗ್ಬಿಟ್ಟಾರೆ. ಯಾವ ಯಾವುದು ಕರ್ಮಫಲ ನಿರ್ಮಾಣ ಮಾಡ್ಕೊಂಡು ಹೋಗ್ಬಿಟ್ಟು ಈಗ ಅವ್ರನ್ನ ಹೇಗೆ ಹುಡುಕ್ತೀರಾ, ಹೇಗೆ ನಿಮ್ಮ ಕನೆಕ್ಟಿಗೆ ತರ್ತೀರಾ? ಈಗ ನೀವೇನು ಸುಮ್ಮನೆ ಇರೋದಿಲ್ಲ, ಹೊಡ್ಸ್ಕೊಂಡವ್ರದ್ದು ಕೂಡ ಅವ್ರದ್ದು ಒಂದು ಜೀವನ, ಅವ್ರದ್ದು ಒಂದು ವೃತ್ತಿ, ಅವ್ರದ್ದು ಒಂದು ಬದುಕು, ಅವ್ರದ್ದು ಹಲವಾರು ಜನ ಜನರ ಜೊತೆ ಒಂದು ಕರ್ಮಫಲ ಹೇಗೆ ತರ್ತೀರಾ ನೀವು? ನೀವು ಒಟ್ಟಿಗೆ ಹೇಗೆ ಆಗ್ತೀರಾ ಕರ್ಮಫಲ ತೀರಿಸ್ಕೊಳ್ಳಿಕ್ಕೆ? ಕಷ್ಟ ಸಾಧ್ಯ. Waiting list, waiting list, waiting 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 waiting. ಈ ಸುಷುಪ್ತ ಅವಸ್ಥೆಯಲ್ಲಿ ಜೀವ ಜನ್ಮವನ್ನು ಪಡೀಲಿಕ್ಕಾಗೋದಿಲ್ಲ, ಮನುಷ್ಯ ಜನ್ಮವನ್ನು ವೈಟಿಂಗ್ ಮಾಡ್ತಾ ಇರುತ್ತೆ. ಯಾರೋ ಒಬ್ರು ಕೊಲೆ ಆಗಿದ್ರು, ಇಲ್ಲಿ ಈ ಒಂದು ಟಾಪಿಕ್ನ ವಿಚಾರನೇ ಇದಾಗಿದೆ. ಯಾರಾದ್ರೂ ಒಬ್ರು ಕೊಲೆ ಆಗಿದ್ರು, ಅವ್ರನ್ನ ಸಾಯಿಸ್ಬೇಕಂದ್ರೆ ಅವ್ರು ಹುಟ್ಟಬೇಕಲ್ಲ, ನೀವು ಅವ್ರು ಕೊಲೆ ಮಾಡೋದಕ್ಕೆ, ನೀವು ಕೊಲೆಗಾರರಾಗೋದಕ್ಕೆ ಅಥವಾ ಎಂಥದ್ದಾರು ಒಂದು ಆಗೋದಕ್ಕೆ ಅವ್ರು ಹುಟ್ಟಬೇಕಲ್ಲ. ಆ ಟೈಮಲ್ಲಿ ನಿಮ್ಮ ಸೇಡು ತೀರಿಸ್ಕೊಳ್ಳಿಕ್ಕೆ ಏನೋ ಒಂದು ಆಗಬೇಕಲ್ಲ. ಈಗ ಎದುರಿಗೆ ಮಾಡ್ತಾರೋ, ತಂತ್ರ ಮಾಡಿಸಿ ಮಾಡ್ತಾರೋ, ಅಥವಾ ಬೇರೆ ಏನಾದ್ರು ಗೊತ್ತು ಗುರಿ ಇಲ್ದಂಗೆ ಮಾಡ್ತಾರೋ, ಏನೇನು ಮಾಡ್ತಾರೋ, ಯಾವುದೋ ಒಂದು ರೂಪದಲ್ಲಿ ನೀವೇನು ಮಾಡಿರ್ತೀರ ಅದೇ ಮರಳಿ ಆ ಮನುಷ್ಯನಿಗೆ ಬರುತ್ತೆ ಅಲ್ವಾ? ಈಗ ಆ ಮನುಷ್ಯ ಹುಟ್ಟಬೇಕು, ಆ ಮನುಷ್ಯನನ್ನು ಸಾಯಿಸ್ಬೇಕಂದ್ರೆ ಅದಕ್ಕೆ ನೀವೆಲ್ಲಿವರೆಗೆ ಕಾಯಬೇಕು? ಈ ಕರ್ಮಫಲ ಎಂಬತಕ್ಕಂಥದ್ದೇನಿದೆ ಇದು ಬಿಡೋದಿಲ್ಲ. ಅದಕ್ಕೆ ದೇವಸ್ಥಾನದಲ್ಲಿ ನೋಡಿ ದೇವರು ನಿಶ್ಚಿಂತ ನಿಶ್ಚಿಂತೆಯಿಂದ ಕೂತಿರ್ತಾರೆ. ಎಲ್ಲೂ ಕೂಡ ಅವ್ರ ಅವರಲ್ಲಿ ಅವಸರ ಆಗಲಿ, ಮಕ್ಳುಗಳು ಹೀಗಾಗ್ತವೆ ಅನ್ನೋದಾಗಲಿ ಏನೂ ಕೂಡ ಇರೋದಿಲ್ಲ, ನಿಶ್ಚಿಂತೆಯಿಂದ ಇರ್ತಾರೆ. ಏಕೆಂದರೆ ಮೈದಾನ ಪೂರ್ತಿ ಬಿಟ್ಬಿಟ್ಟಿದ್ದಾರೆ. ನೀವು ಏನು ಮಾಡ್ತೀನಿ, ನೀವು ಒಳ್ಳೇದು ಮಾಡ್ಕೋದ್ರೆ ಒಳ್ಳೇದು, ಕೆಟ್ಟದ್ದು ಮಾಡ್ತೀವಿ ಕೆಟ್ಟದ್ದು ಅಂತ ಹೇಳಿ. ಹಾಗಾಗಿ ಯಾರು ಯಾವ ಕರ್ಮಫಲವನ್ನು ಮಾಡಿದ್ರೆ ಅದನ್ನು ತೀರಿಸಲಿಕ್ಕೆ ಜನ್ಮ ಜನ್ಮಾಂತರಗಳನ್ನು ಕಾಯ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಕರ್ಮ ಲೆಕ್ಕಾಚಾರ ಎಂಬತಕ್ಕಂಥದ್ದಾಗುತ್ತೆ. ಆದರೆ ವೇಟಿಂಗ್ ಲಿಸ್ಟಲ್ಲಿದ್ದಾಗ ಜನ್ಮ ಸಿಗೋದಿಲ್ಲ, ಆಹಾರ ಇಲ್ಲ, ಬದುಕಿಲ್ಲ, ಆ ಒಂದು ಅವಸರ, ಆ ಒಂದು ನಿಗೂಢ ಪರಿಸ್ಥಿತಿ, ಆ ಜೀವ ಶಕ್ತಿಯನ್ನು ಕಳ್ಕೊತಾ ಇರುತ್ತೆ, ಆತ್ಮದ ಶಕ್ತಿಯನ್ನು ಕಳ್ಕೊತಾ ಇರುತ್ತೆ. ಇಂಥದ್ದೆಲ್ಲ ಪರಿಸ್ಥಿತಿಗಳು ಬದಲಾಗ್ತವೆ. ಎಷ್ಟೋ ಆತ್ಮಗಳು ಕ್ಷಮಿಸೋಗ್ತವೆ, ಎಷ್ಟೋ ಆತ್ಮಗಳು ಕಾಯ್ದು ಹೋಗ್ತವೆ, ಎಷ್ಟೆಷ್ಟು ಯಾವ ಕಾಯ್ತಾವೆ ಅವಕ್ಕೆ ಪುನಃ ಅವಕಾಶ ಸಿಗುತ್ತೆ. ಆ ಜನ್ಮ ಜನ್ಮಗಳು ಕಾಯಬೇಕಾಗತ್ತೆ ಲೆಕ್ಕಾಚಾರಕ್ಕೆ. ಈ ರೀತಿಯಾಗಿರುವ ಕಾರಣದಿಂದ ಲಕ್ಷಾಂತರ ವರ್ಷಗಳು ಕಳೆದ್ಬಿಡ್ತಾ ಸಮಯ. ಯಾವುದಾದ್ರೂ ಒಂದು ಜನ್ಮಕ್ಕಾದರೆ, ಈ ಜನ್ಮಕ್ಕಿಲ್ಲ ಅಂದ್ರೆ ಮುಂದಿನ ಜನ್ಮಕ್ಕಾದರೂ ಕೂಡ ಆಗತ್ತೆ. ಅಂದರೆ ಆ ರೀತಿಯಾದಂಥ ಕರ್ಮಗಳು ಕೂಡ ರಚನೆ ಆಗ್ತಕ್ಕಂಥದ್ದು, ಆ ರೀತಿಯಾದಂಥ ಒಂದು ಶ್ರಮದಾನ ಇಂಥದ್ದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥವ್ರು ಯಾರಿದ್ದಾರೆ, ಎಲ್ಲರೂ ಕೂಡ ಒಂದಲ್ಲ ಒಂದು ಜನ್ಮದಲ್ಲಿ ಕನೆಕ್ಟಿವಿಟಿ ಇರ್ತಕ್ಕಂಥವ್ರೆ. ಯಾರು ಹೊಸದಾಗಿ ಹುಟ್ಟು ಬಂದಿರತಕ್ಕಂಥವ್ರು ನಾನಂತೂ ಕಾಣೆ. ಇದ್ದರೂ ಕೂಡ ಈ ಲೋಕ ಕಲ್ಯಾಣಕ್ಕೆ, ಈ ಒಂದು ಜೀವಗಳ ಕಲ್ಯಾಣಕ್ಕೆ ಪ್ರತಿಶತ ಇದ್ದಾರಷ್ಟೆ. ನೂರರಲ್ಲಿ ಒಂದು ಎರಡು ಪ್ರತಿಶತ ಇರ್ಬೋದಷ್ಟೆ. ಅವ್ರು ಯಾರು ಇಂಥ ಕರ್ಮಬಂಧನ, ಇಂತಹ ಹಾನಿಕಾರಕ ಸ್ಥಿತಿ ಇದ್ಯಾವುದಕ್ಕೂ ಬರೋದೇ ಇಲ್ಲ, ಇದಕ್ಕೆ ಯಾವುದಕ್ಕೂ ಸಿಲುಕೊಳ್ಳೋದೇ ಇಲ್ಲ. ಇದಕ್ಕೂ ಆ ವಿಚಾರಗಳಿಗೂ ಅವರ ಜೀವನ ಒಂದು ಉತ್ಪತ್ತಿ, ಅವರ ಜೀವನದ ಉದ್ದೇಶಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಜೀವಗಳ ರಕ್ಷಣೆ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಹಾಗಾಗಿ ಯಾರೇ ಯಾವುದೇ ರೀತಿಯಾದಂತಹ ಕಾರ್ಯಗಳನ್ನು ಮಾಡಿದ್ರೆ ಅವರು ಮತ್ತೆ ಹಿಂದಲ್ಲ ಒಂದಿನ ಒಂದಲ್ಲ ಒಂದು ಜನ್ಮದಲ್ಲಿ ಅವರು ಆ ಒಂದು ಧರ್ಮ ಕರ್ಮ ದೇವರೇ ನೋಡಲಿ ಅಂತ ಹೇಳಿ ಬಿಟ್ಟು ಹೋಗ್ತಕ್ಕಂಥದ್ದನ್ನು ನೀವು ಎಷ್ಟೋ ಜನನ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, ಈಗಲೂ ನೋಡ್ಬೋದು, ಮುಂದಕ್ಕೂ ಸಿಗ್ತಾರೆ. ಏಕೆಂದರೆ ಇವರೆಲ್ಲ ಆತ್ಮಗಳಾಗಿ ಆ ಒಂದು ಅವಸ್ಥೆಯನ್ನು, ಹಾನಿಕಾರಕ ಪರಿಸ್ಥಿತಿ ಎಲ್ಲವನ್ನು ಕೂಡ ನೋಡಿ ನೊಂದು ಬೆಂದು ಸಾಕಾಗಿ ಕಂಗೆಟ್ಟು ಹದಗೆಟ್ಟು ನಂತರದಲ್ಲಿ ಶ್ರಮಪಟ್ಟು ಮನುಷ್ಯನ ಜೀವನಕ್ಕೆ ಬಂದಿರ್ತಾರೆ. ನೀವಿಲ್ಲಿರ್ತಕ್ಕಂಥ ಮನುಷ್ಯರನ್ನೆಲ್ಲ ಯಾರನ್ನು ಸಾಮಾನ್ಯ ಅಂತ ತಿಳಿಬೇಡಿ. ಎಲ್ಲರೂ ಕೂಡ ಕತ್ತಲೆಯ ಲೋಕವನ್ನು ಪ್ರವೇಶಿಸಿ ಕತ್ತಲೆಯ ಲೋಕದಲ್ಲಿ ಕಂಗೆಟ್ಟು ಹದಗೆಟ್ಟು ದಿಕ್ಕೆಟ್ಟು ನಡೆದಾಡಿ ಬಳಲಿ ತೊಳಲಿ ಹಾನಿಗೆ ಒಳಗಾಗಿ ನಂತರ ಎಚ್ಚೆತ್ತು ಉಸಿರಾಡಿಕೊಂಡು ಈ ಭೂಮಿಯ ಮೇಲೆ ಬಂದಿರತಕ್ಕಂಥವರೇ ಆಗಿದ್ದಾರೆ. ಯಾರಿಗೂ ಸಾಮಾನ್ಯವಾಗಿ ಅಷ್ಟು ಸುಲಭವಾಗಿ ಜನ್ಮ ಸಿಕ್ಕೋದಿಲ್ಲ. ನೀವು ಅಂದ್ಕೊಂಡ್ರೆ ಎಷ್ಟೊಂದು ಕೋಟಿ ಜನರಾಶಿ ಆಗ್ತಾ ಇದೆ, ಜೀವರಾಶಿ ಆಗ್ತಾ ಇದೆ. ಇಲ್ಲ, ಆ ರೀತಿಯಾಗಿಲ್ಲ. ಈ ಜನರಾಶಿ ಇರ್ತಕ್ಕಂಥದ್ದಕ್ಕೂ ಮಿಗಿಲಾಗಿ ಪೈಪೋಟಿ ಮಾಡ್ತಕ್ಕಂಥವ್ರು ಇದ್ದಾರೆ ಹುಟ್ಟಲಿಕ್ಕೆ. ಆ ಸಮಸ್ಯೆ ಎಂಬತಕ್ಕಂಥದ್ದೇನಿದೆ, ಅಲ್ಲಿನ ಸ್ಥಿತಿ ಎಂಬತಕ್ಕಂಥದ್ದೇನಿದೆ ನೋಡಿದ್ರೆ ಮನಸ್ಸಿಗೆ ಒಂದು ರೀತಿಯಾಗಿ ಬಾಧೆ, ಒಂದು ರೀತಿಯಾಗಿ ನೋವು, ಒಂದು ರೀತಿಯಾಗಿ ಸಂಕಟ ಮತ್ತು ಒಂದು ರೀತಿಯಾಗಿ ಆತಂಕ ಮತ್ತು ಒಂದು ರೀತಿಯಾಗಿ ಭಯ ಉತ್ಪನ್ನವಾಗುತ್ತೆ. ಅಷ್ಟೊಂದು ಕಷ್ಟಕರ ಸಂಗತಿ. ಆದರೆ ಯಾರು ಯಾವುದೇ ಕರ್ಮವನ್ನು ಮಾಡಿದ್ರೂ ಕೂಡ ಆ ಕರ್ಮ ಫಲದ ತಿರುವಳಿಕೆ ಕಾಯಲೇಬೇಕಾಗುತ್ತೆ. ತಪ್ಪು ಮಾಡಿದವರು, ತಪ್ಪು ಮಾಡಿಸ್ಕೊಂಡವರು ಕೂಡ ಕಾಯ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಕ್ಷಮಾದಾನವೇ ಒಂದು ವರದಾನ ಎಂಬತಕ್ಕಂಥದ್ದನ್ನು ಆಧ್ಯಾತ್ಮಿಕ ವಿಭಾಗದಲ್ಲಿ ಹೇಳಲಾಗುತ್ತೆ. ಹಾಗಾಗಿ ಅವರವರ ಇಚ್ಛೆ, ಅವರವರ ಕರ್ಮ, ಅವರವರ ಕರ್ಮಫಲ, ಅವರವರ ನಿರ್ಧಾರವೇ ಇದರಲ್ಲಿ ಆ ಮನುಷ್ಯನನ್ನು ನಡೆಸುತ್ತೆ, ಉಳಿಸುತ್ತೆ, ಬದುಕಿಸುತ್ತೆ, ಪುನರಪಿ ಜನನ ಮತ್ತು ಪುನರಪಿ ಮರಣಂಗೆ ಒಳಪಡಿಸುತ್ತೆ. ಆದರೆ ಯಾರು ಯಾವುದೇ ಕರ್ಮಗಳನ್ನು ಮಾಡಿದ್ರೂ ಅದು ತಿರುವಳಿ ಆಗದೆ, ಈ ಜನ್ಮಕ್ಕಾದ್ರೂ ಸರಿ, ಇನ್ನೊಂದು ಜನ್ಮಕ್ಕಾದ್ರೂ ಸರಿ, ಯಾವಾಗಾದರೂ ಸರಿ, ಅದು ತಿರುವಳಿ ಆಗದೆ ಉಳ್ಕೊಳ್ಳೋದೇ ಇಲ್ಲ, ಅವಶ್ಯವಾಗಿ ನಡೆದೇ ನಡೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.